ಕೊಂಡಿದ್ದರು. ಪ್ರಸಾದ ಸೇವಾದಾರರು ಡಾಕ್ಟರ್ ಸುಧೀರ್ ವೈದ್ಯರು ಹಾಗೂ ಡಾಕ್ಟರ್ ಎ ಬಿ ಪಾಟೀಲ್, ಅಧ್ಯಕ್ಷರು, ಆದರ್ಶ ಶಿಕ್ಷಣ ಸಂಸ್ಥೆ, ಮಲ್ಲಮ್ಮನ ಬೆಳವಡಿ. ಡಾಕ್ಟರ್ ಸಿದ್ದಾರೋಡ್ ವಿ ಹುಲ್ಲೂರ್, ಎಂಬಿಬಿಎಸ್, ವೈದ್ಯಾಧಿಕಾರಿಗಳು, ಪ್ರಾಥಮಿಕ ಆರೋಗ್ಯ ಕೇಂದ್ರ, ಬುಡರಕಟ್ಟಿ, ಸಾಕಿನ್ ಪಟ್ಟಿಹಾಳ್ ಕೆಬಿ. ಇವರು ಹತ್ತೊಂಬತ್ತು ಐದು ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ನಡೆಯುವ ಚಿಕ್ಕ ರಥೋತ್ಸವದ ಪ್ರಸಾದ ಸೇವಾದಾರಕರಾಗಿರುತ್ತಾರೆ.
ಹೌದು.
ಹೋದಲ್ಲಿ ನೆನೆವೆ, ಬಂದಲ್ಲಿ ನೆನೆವೆ, ಎಲ್ಲಿಯಾದರೂ ನಿನ್ನ ನೆನೆಯುವೆನ.
ಬೆಳಗಾವಿ ಜಿಲ್ಲಾಡಳಿತದ ಅರವತ್ತೇಳನೇ ಕನ್ನಡ ಸಾಹಿತ್ಯದ ರಾಜ್ಯೋತ್ಸವದ ಪ್ರಶಸ್ತಿಗೆ ಬವನ್ನ ಕಟ್ಟುವಂತ ಕಂಕಣ ತೊಟ್ಟವರು ಶ್ರೀಧರ ಸಂಗಿಹಾಳವರು. ಸಾಮಾಜಿಕ, ಸಾಹಿತ್ಯಿಕ, ಸಂಘಟನಾತ್ಮಕವಾಗಿ ಕನ್ನಡ ನಾಡು ನುಡಿಗೆ ದುಡಿದಿರ್ತಕ್ಕಂಥ ಮಹನೀಯರು ಇವರಾಗಿದ್ದಾರೆ. ಕಥೆಗಳನ್ನ, ಕಾದಂಬರಿಗಳನ್ನ, ವಚನವನ್ನ, ಲಲಿತ ಪ್ರಬಂಧವನ್ನ, ಚುಟುಕನ್ನ, ಗಜಲ್ಲನ್ನ, ಇನ್ನಿತರೆ ಸಾಹಿತ್ಯ ಪ್ರಕಾರವಾಗಿರ್ತಕ್ಕಂಥ ಒಟ್ಟು ಇಪ್ಪತ್ತೈದು ಸಾಹಿತ್ಯ ಕೃತಿಗಳನ್ನ ಕನ್ನಡ ಸಾರಸ್ವತ ಲೋಕಕ್ಕೆ ಸೇರ್ಪಡೆಗೊಂಡಿರ್ತಕ್ಕಂಥ ಮಹನೀಯರು ಶ್ರೀಯುತ ಶ್ರೀಧರ ಸಂಗಿಹಾಳ್ ಅವರು. ಹಾಗೇನೆ ಪುನೀತ್ ರಾಜ್ಕುಮಾರ್ ಅವರ ನಿಧನರಾದ ಇಪ್ಪತ್ನಾಲ್ಕು ಗಂಟೆಯಲ್ಲಿ ರಾಜರತ್ನ ಎನ್ನುವ ಕೃತಿಯನ್ನ ರಚಿಸಿದ್ದು ಇವರ ಸಾಹಿತ್ಯ ಕೃಷಿಗೆ ಹಿಡಿದ ಕೈಗನ್ನಡಿಯಾಗಿದೆ.
ಬಂದಾಗ ಖಡ್ಗವನ್ನು ಜಲ್ಪಿಸಿ ಶತ್ರುಗಳ ಎದೆಯನ್ನು ಜಾನ್ಮ್ಯಹಂ. ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ ಧರ್ಮ ಸಂಸ್ಥಾಪಕ ಕಾಲ ಯೋಗ ಯಾವಾಗ ಯಾವಾಗ ಶುರು ಆಗುತ್ತೋ, ಯಾವಾಗ ಯಾವಾಗ ಈ ಭೂಮಿಯ ಮೇಲೆ ಅಧರ್ಮಗಳು ತಾಂಡವಾಡುತ್ತೋ, ಯಾವಾಗ ಶತ್ರುಗಳ ದಾಳಿ ಆಗುತ್ತೋ, ಅವಾಗೆಲ್ಲವೂ ಕೂಡ ಈ ನಾಡಿಗೆ ಒಂದು ವೈಶಿಷ್ಟ್ಯತೆಯ ಭಾಗವನ್ನು ತಂದುಕೊಟ್ಟಿರ್ತಕ್ಕಂಥ ಈ ಭಾಗದ ಗಂಡು ಮೆಟ್ಟಿನ ನಾಡು ಯಾವ್ದಾದ್ರೂ ಇದ್ರೆ ಅದು ಬೆಳವಡಿ ಗ್ರಾಮ ಅನ್ನೋದನ್ನು ನಾವು ಸದಾ ಕಾಲ ಸ್ಮರಣೆಯಲ್ಲಿ ಇಟ್ಕೊಳ್ಬೇಕು. ಬೆಳವಡಿ ಕೇವಲ ಸಾಮಾಜಿಕವಾಗಿ, ಆರ್ಥಿಕವಾಗಿ, ಧಾರ್ಮಿಕವಾಗಿ, ಆಧ್ಯಾತ್ಮಿಕವಾಗಿ ಚಿಂತನ ಮಂಥನಗಳನ್ನ ಬಿತ್ತೋದರ ಜೊತೆಗೇನೆ ಇಡೀ ನಾಡಿಗಾಗಿ, ನಾಡಿನ ಏಳಿಗೆಗಾಗಿ, ಈ ಸಮಾಜದ ಅಭಿವೃದ್ಧಿಗಾಗಿ ಸದಾಕಾಲ ಟೊಂಕ ಕಟ್ಟಿ ನಿಂತುಕೊಂಡಿರ್ತಕ್ಕಂಥದ್ದಕ್ಕೆ ನಿಜವಾಗಿರ್ತಕ್ಕಂಥ ಈ ಸತ್ತನ ನೋಡ್ತಾ ಇರ್ತಕ್ಕಂಥ ಜೀವಂತ ಸಾಕ್ಷಿ ಯಾವ್ದಾದ್ರು ಇದ್ರೆ ಅದು ಶ್ರೀ ವೀರಭದ್ರೇಶ್ವರನ ಜಾತ್ರೆ ಅಂತ ಹೇಳಿಕ್ಕೆ ಬಹಳಷ್ಟು ಖುಷಿ ಆಗುತ್ತೆ. ಕಾರಣ ಇಲ್ಲಿ ಕೊಟ್ಟಿರ್ತಕ್ಕಂಥ ಎಲ್ಲಾ ಒಗ್ಗಟ್ಟಿನಿಂದ ಮಾಡ್ತಕ್ಕಂಥದ್ದು ಜಾತ್ರೆ ಯಾವ್ದಾದ್ರು ಇದ್ರೆ ಅದು ವೀರಭದ್ರೇಶ್ವರನ ಜಾತ್ರೆ ಅಂತ ಹೇಳಿಕ್ಕೆ ಖುಷಿ ಆಗುತ್ತೆ.
ಹೆಣ್ಣಿಗದು ಭೂಷಣ, ಹಣೆಯಲ್ಲಿ ಕುಂಕುಮ, ಹೆಣ್ಣಿಗದು ಭೂಷಣ. ಮಡಿಲಲ್ಲಿ ಮಗುವಿರಬೇಕು, ಸೊಗಸಾದ ಹೆಸರಿಡಬೇಕು. ಮಡಿಲಲ್ಲಿ ಮಗುವಿರಬೇಕು, ಸೊಗಸಾದ ಹೆಸರಿಡಬೇಕು.
ಅತಿ ಸಾರ್ಥಕವಾಗತಕ್ಕಂಥ ಸಮಯ ಸ್ವಲ್ಪ ಉಳಿದೈತಿ. ಕಳೆದಂಥದ್ದು ಎಲ್ಲ ಸಮಯ ಏನದಲ್ಲ, ಅದು ಸಾರ್ಥಕವಾಗತಕ್ಕಂಥ ಸಮಯ ಅಲ್ಲ, ಅದು ನಿಮ್ಮ ಜೀವನದ ಅಮೂಲ್ಯವಾಗತಕ್ಕಂಥ ಸಮಯ ಅಲ್ಲ.
ಆದ್ರೆ ಈ ವೀರಭದ್ರೇಶ್ವರನ ಜಾತ್ರೆಯೊಳಗೆ ಕಳೀತಕ್ಕಂಥ ಸಮಯ, ಅದು ವಿಶೇಷವಾಗಿ ಈ ಸತ್ಸಂಗದೊಳಗೆ ಕಳೀತಕ್ಕಂಥ ಸಮಯ ಏನಂತಲ್ಲ, ಬಹಳ ಅಮೂಲ್ಯವಾಗತಕ್ಕಂಥ ಸಮಯ, ಬಹಳ ಅಮೂಲ್ಯವಾಗತಕ್ಕಂಥ ಸಮಯ. ಅದಕ್ಕಾಗಿ ಆದಿ ಶಂಕರಾಚಾರ್ಯ ಒಂದು ಮಾತು ಬರೀತಾರ ಅವರು, ದುರ್ಲಭಂ ತ್ರಯಃ ತದ್ದೇವಾನುಗ್ರಹೇತುಕಂ ಮನುಷ್ಯತ್ವಂ ಮುಮುಕ್ಷತ್ವಂ ಮಹಾಪುರುಷ ಸಂಶ್ರಯ.
ಕರ್ಪೂರದಾರತಿ ಕರವೆತ್ತಿ ಬೆಳಗುಣವ ಬಿಡಿಸಿ ಮಮತೆಯ ಉಳಿಸಿದ ಶಾಂತ ಮೂರ್ತಿಗೆ, ಮಮತೆಯ ಉಳಿಸಿದ ಶಾಂತ ಮೂರ್ತಿಗೆ ಕರ್ಪೂರದಾರತಿ ಕರವೆತ್ತಿ ಬೆಳಗಿರೆ, ಕರ್ಪೂರದಾರತಿ ಕರವೆತ್ತಿ ಬೆಳಗಿರೆ. ಅರುವಿನ ಕುರುಹು ಹಿಡಿದು ನಿಂತವಗೆ, ಅರುವಿನ ಕುರುಹು ಹಿಡಿದು ನಿಂತವಗೆ, ಗುರುಲಿಂಗ ಜಂಗಮ ಸೌಖ್ಯ ರೂಪಣಿಗೆ, ಗುರುಲಿಂಗ ಜಂಗಮ ಸೌಖ್ಯ ರೂಪಣಿಗೆ ಕರ್ಪೂರದಾರತಿ ಕರವೆತ್ತಿ ಬೆಳಗಿರೆ, ಕರ್ಪೂರದಾರತಿ ಕರವೆತ್ತಿ ಬೆಳಗಿರೆ. ಬೆಳವಡಿ ವಾಸಗೆ ವೀರಭದ್ರೇಶಗೆ, ಬೆಳವಡಿ ವಾಸಗೆ ವೀರಭದ್ರೇಶಗೆ, ಪಾವನ ಮೂರ್ತಿ ಗುರು ಸಾರ್ವಭೌಮಗೆ, ಪಾವನ ಮೂರ್ತಿ ಗುರು ಸಾರ್ವಭೌಮಗೆ. ಗುರು ವೀರಭದ್ರೇಶ್ವರ ಮಹಾರಾಜ್ ಕಿ ಜೈ, ಸಕಲ ಸಾಧು ಸಂತ ಮಹಾರಾಜ್ ಕಿ ಜೈ.
ಜೈ ಜೈ. ವಂದೇ ವಂದೇ ಸಾಂಬ ಜಯ.
ರೇಣುಕಂ ಪಾರ್ವತಿ ಪತಿ ಶಿವ ಹರ ಹರ ಮಹಾದೇವ.
ಹೆಚ್ಚಿನ ಸುದ್ದಿ ಮತ್ತು ಜಾಹೀರಾತುಗಳಿಗಾಗಿ ನಮ್ಮ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.